Hi ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಒಂದು ಸ್ವಲ್ಪ ಈವೆಂಟ್ ಇತ್ತು, ಹೂವು ನಾನು ನಮ್ಮಪ್ಪ ಹೊಲ್ಕೊಂಡಿದ್ದೀವಿ, ಇಲ್ಲೂ ಇದೆ ಅಲ್ಲೂ ಎಲ್ಲ ಹೊಲ್ದಿಟ್ಟಿದ್ದೀವಿ. ಫಸ್ಟು ವಿಡಿಯೋ ಮಾಡ್ತಾ ಇರೋ ಕಾರಣ ಏನಂದರೆ, ಎಷ್ಟೊಂದು ಜನ ನನಗೆ ನಮ್ಮ ಅಪ್ಪಂಗೋಸ್ಕರ ಮನೆಯೆಲ್ಲ ಕಳಿಸಿದ್ರು. ಆದರೆ ನನಗೆ ಫಸ್ಟು ವಿಡಿಯೋದಲ್ಲೇ ಹೇಳೋದು ಮರ್ತೋದೆ. ಯಾವ ಯಾವ ಬಾಗಿಲು ಬೇಕಾಗಿತ್ತಪ್ಪ ಹುಡುಕ್ತಾ ಇದ್ದಿದ್ದು?
ನಂದಿ ಬಾಗಿಲು, ಸೂರ್ಯನ ಬಾಗಿಲು.
ಜೋರಾಗಿ ಹೇಳು.
ನಂದಿ ಬಾಗಿಲು, ಸೂರ್ಯನ ಬಾಗಿಲು.
ನಂದಿ ಬಾಗಿಲು ಸೂರ್ಯನ ಬಾಗಿಲು ನೋಡ್ತಾ ಇರೋದು. ಎಷ್ಟೊಂದು ಜನ ಕಳಿಸಿದ್ರಿ. ನಾನು ಎಷ್ಟೊಂದು ಕಡೆ ವಿಸಿಟ್ ಮಾಡಿದ್ದೀನಿ, ವಿಡಿಯೋ ಕಂಟಿನ್ಯೂಸ್ ಆಗಿ ಹಾಕ್ತೀನಿ, ನೋಡ್ಬೋದು. ಎಷ್ಟೊಂದು ಜನ ನಂಗೆ ಕಮ್ಮಿ ಲೀಸ್ಗೂ ಕೊಡ್ತಾಯಿದ್ರು ಓನ್ ಮನೆ. ಆದರೆ ಒಂದಷ್ಟು ಪ್ರಾಬ್ಲಮ್ ಅಂದರೆ ನಾವು ಫೇಸಿಂಗ್ ಹೇಳಿರಲಿಲ್ಲ. ಇನ್ನೊಂದು ಒಂದು ಚಿಕ್ಕ ಮನೆಗೆ ಒಂದು ಪ್ರೈಸಿಂಗು ಜಾಸ್ತಿ ಕೇಳಿದರು. ಒಂದು ಮನೆಗೆ 3 BHK. ಪಾಪ ಅವ್ರು ನಮಗೆ ಅಂದ್ಬಿಟ್ಟು ಬಾಗಿಲೆಲ್ಲ ಚೇಂಜ್ ಮಾಡ್ಕೊಡ್ತೀನಿ ಅಂದರು. ಪಾಪ ನಾವು ಅದಕ್ಕೆ ಬಾಗಿಲುಗೋಸ್ಕರ ಚೇಂಜ್ ಮಾಡ್ಸೋದು ಯಾಕೆ ಅಂತ ಬೇಡ ಅಂದ್ವಿ. ನಮಗೆ ನಂದಿ ಬಾಗಿಲು ಮತ್ತು ಸೂರ್ಯನ ಬಾಗಿಲು ಬೇಕು, ಪ್ಲೀಸ್ ಇದ್ದರೆ ಕಾಲೇ ಮಾಡಿ ಹೇಳ್ಬಿಡಿ, ನಾನು ನಂಬರ್ ಹಾಕಿರ್ತೀನಿ. ಇನ್ನೊಂದು ಬೇಜಾರಾಗುತ್ತೆ, ಮತ್ತೆ ಮತ್ತೆ ಹಳೇದನ್ನು ಯಾರು ಫೋನ್ ಮಾಡಿ ಸುಮ್ಮನೆ ಸುಮ್ಮನೆ ಟೈಮ್ ಪಾಸ್ ಮಾತ್ರ ಮಾಡಬೇಡಿ. ನಾನು ಅದೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ. ಏನೋ ಫೋನ್ ಮಾಡ್ಬಿಟ್ಟು ಯಾರೋ ಹೆಸರು ಹೇಳ್ತೀರಾ, ನೀವು ಫೋನ್ ಮಾಡಿ ಏನಾದ್ರು ನಮ್ಮ ಬಗ್ಗೆ ಕೇಳಿದ್ರಾ ಇಲ್ಲ ಪಾಪು ಬಗ್ಗೆ ಕೇಳಿದ್ರಾ ಬೇಜಾರೇನಿಲ್ಲ. ಸುಮ್ಮನೆ ಯಾರೋ ಫೋನ್ ಮಾಡಿ ಕಿಂಡಲ್ ಮಾಡೋದು, ಅದಕ್ಕೆ ನಂಬರೆಲ್ಲ ಹಾಕೋದು ಬೇಜಾರು. ಅದು ಬೇರೆ ನನ್ನ ಪರ್ಸ್ನಲ್ ನಂಬರೆಲ್ಲ ಹಾಕಿರೋದು ಆಫೀಸ್ ನಂಬರ್, ನಾನು ಕೆಲಸ ಮಾಡೋ ವೃತ್ತಿದು ನಂಬರ್ ಹಾಕಿರೋದು. ಪ್ಲೀಸ್ ನೋಡಿ ಮಾಡಿ ಕಾಲ್ ಮಾಡಿ. ನಾನು ಹೇಳ್ತಾ ಇದ್ದೀನಿ, ಯಾರೇ ಆದರೂ ನಾನು ಡಿಸ್ಪ್ಲೇಯಲ್ಲಿ ನಂಬರ್ ಹಾಕಿರ್ತೀನಿ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ಮನೆ ಇದ್ರೆ ಹೇಳಿ. Thank you so much. ನಾನು ಈವೆಂಟ್ಸ್ಗೆ ಹೋದಾಗಲೂ ನನ್ನ ಮಗುಗೋಸ್ಕರ ಅಂತ ಬಟ್ಟೆ ಕೊಟ್ಟಿದ್ದಾರೆ. ನಾನು ಅದನ್ನು ವೀಡಿಯೋದಲ್ಲಿ ಲಾಸ್ಟಲ್ಲಿ ತೋರಿಸ್ತೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಅದೊಂದೇ ಕೇಳೋದು. ಎಂತಕ್ಕೆ ಅಂದರೆ ನಾವು ಅಮ್ಮನ ಚಾನಲ್ಲು 1 ಲಕ್ಷ ಮಾಡಬೇಕು ಅಂತ ಆಸೆ ಇದ್ದು ನಾನು ಕೇಳ್ತಾ ಇದ್ದೀನಿ. ನಾನು ಬೇರೆಯವ್ರ ಥರ ಅದು ಮಾಡಿ ಇದು ಮಾಡಿ ಎಷ್ಟೊಂದು ಜನ ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡಿದ್ರೆ ಏನಾಗಲ್ಲ. ಒಂದು ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಶನ್ ಆಫ್ ಮಾಡ್ಬೇಕಾದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಂತಕ್ಕೆ ಅಂದರೆ ನಾವೇನು ಫೋರ್ಸ್ ಮಾಡ್ತಲ್ಲ, ಆ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಒಂಥರ ಅವ್ರ ಖುಷಿಗೆ ಅಂತ, ಅವ್ರ ಹೆಸರಲ್ಲೊಂದು ಬರಲಿ ಅಂತ. ಅದೇನೋ ಒಂದಷ್ಟು ಜನ ಕಮೆಂಟು ಹಾಕ್ತಾರೆ, ಓ ದುಡ್ಗೋಸ್ಕರ ಮಾಡಂಗಿದ್ರೆ ಡೈಲಿ ವಿಡಿಯೋ ಆಗ್ತಿದೆ. ನನ್ನ ದುಡಿಮೆ ಇದೆ, ನಾನು ದುಡಿಮೆ ಮಾಡ್ತಾಯಿದ್ದೀನಿ, ನಮ್ಮ ಅಮ್ಮನ ಹೆಸರಲ್ಲಿ ಒಂದು ಬರಲಿ ಅಂತ ಅಷ್ಟೇ. ಅದರಲ್ಲೂ ಒಂದಷ್ಟು ಕೆಟ್ಟ ಕಮೆಂಟ್ ಬರುತ್ತೆ, ಏನು ಮಾಡೋಕ್ಕಲ್ಲ. ಒಳ್ಳೇದು ತುಂಬ ಜಾಸ್ತಿ ಬರುತ್ತೆ, ನಾನು ಕೆಟ್ಟದ್ದು ಮಾತ್ರ ಹೇಳಿದ್ರೆ ಅದು ಚೆನ್ನಾಗಿರಲ್ಲ. ನನಗೆ ತುಂಬ ಹೆಲ್ಪು ಆಗಿದೆ. ನಾನು ವೀಡಿಯೋ ಹಾಕ್ದಾಗಿಂದ ಒಂದು ಸ್ವಲ್ಪ ಜನ ನಂಬರ್ ಸಿಕ್ಕಿರಲಿಲ್ಲ ಅಂದ್ಬಿಟ್ಟು ಆರ್ಡ್ರ್ ಕೊಡ್ತಾ ಇದ್ದಾರೆ. ನಂಬರ್ ಆರ್ಡ್ರಿಗೂ ಅದೇ ನಂಬರೇ, ಯಾವ್ದಾರು ಮನೆ ಇದ್ದರೂ ಅದೇ ನಂಬರೇ. ಪ್ಲೀಸ್ ಇದ್ದರೆ ನನಗೆ ಕಮೆಂಟ್ ಮಾಡಿ. ನಾವು ಅಷ್ಟೇ ಬೇರೆಯವ್ರ ಥರ, ನಾವು ಬೇರೆಯವ್ರ ಥರ ಅನ್ನೋದಕ್ಕಿಂತ ನಾವು ಕ್ಲೀನಾಗೆ ಡೆಕೋರೇಷನ್ ಮಾಡಬೇಕು ಅಂದರೆ ನಾವು ಹೂವು ತಂದು ನಾವೇ ಹೊಲಿತೀವಿ. Reasonable price. ಎಷ್ಟೊಂದು ಜನ ಒಂದು ಚಪ್ರ, ನಾನು ಒಂದೇ ಹೌಸ್ ವಾರ್ಮಿಂಗ್ದು ಪ್ರೈಸಸ್ಸು ಹೇಳ್ಬಿಡ್ತಿದ್ದೀನಿ. ಒಂದು ಚಪ್ರ, ಚಪ್ರಕ್ಕೆ ಹೂವು, ಲೈಟಿಂಗು, ಫೋಟೋಗ್ರಫಿ, ಮತ್ತು ತೋಮಾಲೆ, ಮನೆ ಡೆಕೋರೇಷನು, ಹಲ್ದಿ, ಇಷ್ಟಕ್ಕೂ ನಾನು ಚಾರ್ಜ್ ಮಾಡೋದೇ 40,000 ರುಪೀಸ್ ಚಾರ್ಜ್ ಮಾಡಿದ್ದೀನಿ. ನೀವು ಅದೇ ಜಾಸ್ತಿ ಅಂದರೆ ಹೇಳಿ, ನಾನು ಏನೇನು ಚಾರ್ಜಸ್ ಇದ್ದೀನಿ ನಾನು ಕಮ್ಮಿನೇ ಹೇಳಿರ್ತೀನಿ. ಇನ್ನೊಂದು 10 ಕಿಲೋಮೀಟರ್ಸ್ ಅಬೋವ್ ಇದೆ, ನನ್ನ ಓನ್ ಗಾಡಿ ಯಾವುದೂ ಇಲ್ಲ ನನ್ನ ಹತ್ರ. ಇರೋ ಗಾಡೀಲಿ ಟೂ ವೀಲರಲ್ಲಾದರೆ ನಾನು ಎತ್ಕೊಬಂದು ಬಲೂನ್ ಡೆಕೋರೇಷನ್ ಎಲ್ಲ ಕಮ್ಮಿಗೆ ಮಾಡ್ತಾಯಿದ್ದೀನಿ. ಇಲ್ಲಿಂದ ಪೀಣ್ಯ ಸೆಕೆಂಡ್ ಸ್ಟೇಜ್ಗೆಲ್ಲ ಅಂದರೆ ನಾವು ತುಂಬ ಐಟಮ್ ಎತ್ಕೊಬರೋಕ್ಕಲ್ಲ. ಟ್ರಾನ್ಸ್ಪೋರ್ಟೇಷನ್ 1000 ರುಪೀಸ್ ಎಕ್ಸ್ಟ್ರಾ ಕೇಳಿರ್ತೀನಿ. ಅದಕ್ಕೆ ನೀವು ಅದರಲ್ಲಿ ಹಿಂಗೆ ಹೇಳಿದ್ರಿ, ಇವಾಗ ಮಾತ್ರ ಜಾಸ್ತಿ ಕೇಳ್ತಾರೆ. ನಾನು ಕೇಳ್ತಾ ಇರೋದು ಟ್ರಾನ್ಸ್ಪೋರ್ಟೇಷನ್ ಕಮ್ಮಿ ಇದ್ದರೆ ನಾನೇ ಕೇಳೋದೇ ಇಲ್ಲ, ಯಾರನ್ನೂ ಕೇಳಲ್ಲ. ನಾವು ಫಸ್ಟ್ ಆಫ್ ಆಲ್ ಒಂದು ಪ್ಯಾಕೇಜ್ ಕೊಟ್ಬಿಟ್ರೆ ನಾನು ಹೇಳಿದ್ದೀನಿ ಅಂದ್ಬಿಟ್ಟು ಕೊಟ್ಬಿಡ್ತೀನಿ. ಆದರೆ ತುಂಬ ಲೊಕೇಶನ್ ತುಂಬ ದೂರ ಇದ್ದರೆ ನನಗೆ ಸಿಗೋದೇ 1,000, 1,500, 2,000. ನಾನು ತುಂಬ ಜಾಸ್ತಿನೇ ಕೊಡಲ್ಲ. ఎందుಕಂದರೆ ನನಗೆ ಈವೆಂಟ್ಸ್ ಕೊಡ್ತಾಯಿದ್ರೆ, ನಾನು ಮಾಡ್ತಾಯಿದ್ರೆ ಒಂಥರ ಖುಷಿಗೆ ಮಾಡ್ತಾ ಇರ್ತೀನಿ. ನಮ್ಮನೆ ಈವೆಂಟ್ ಥರ ನಾನು ಮಾಡ್ಕೊಡ್ತೀನಿ. ಆದರೆ ತುಂಬ ನಾನು ಲಾಸ್ ಮಾಡಿಕೊಂಡು ಮಾಡ್ಕೊಡೋಣ. ಏನಂದರೆ ಆಫ್ ಸೀಸನ್ ಒಂದು ಏನಪ್ಪ ತೊಗೊಂಡಾಗ ಒಂದು ಸತಿ ಹೂವು ಕಮ್ಮಿ ಆದರೂ ಆಗುತ್ತೆ, ಜಾಸ್ತಿ ಆದರೂ ಆಗುತ್ತೆ. ಸ್ಟಾರ್ಟಿಂಗು ನಾನು ಯಾರಿಗೂ ಜಾಸ್ತಿ ಆದರೂ ನಾನು ಕಾಸು ಕೊಡಿ ಅಂತಲೂ ಕೇಳಲ್ಲ. ನಾನು ಕಮ್ಮಿ ಆದರೆ ನಾನು ಎಕ್ಸ್ಟ್ರಾ ಮಾಡ್ಕೊಡ್ತೀನಿ ಹೊರತು ಕಮ್ಮಿ ಅಂತ ಯಾವುದೂ ಮಾಡಿಕೊಟ್ಟಿಲ್ಲ ಡೆಕೋರೇಷನ್ನ. ಒಂದಷ್ಟು ಜನ ಹೋದ್ಸತಿ ಇವಾಗ ರೀಸೆಂಟಾಗೆ ಮಾಡಿದವರು ಕೊಟ್ಟರು, ನಾವು ಹೇಳಿದ್ದು ಒಂದು ಪ್ರೈಸು, ಲಾಸ್ಟಲ್ಲಿ ಕೊಡೋದೊಂದು ಪ್ರೈಸು. ನಾವು ಕಷ್ಟಪಟ್ಟು ಮಾಡ್ಕೊಟ್ಟಿರ್ತೀವಿ. ಡೆಕೋರೇಷನ್ ಇಷ್ಟ ಆಗಿಲ್ವಾ ಮಕ್ಕೊಡ್ದಂಗೆ ಹೇಳಿ, ಕಾಸೇ ಇಸ್ಕೊಳ್ಳಲ್ಲ ನಾನು. ಡೆಕೋರೇಷನ್ ಇಷ್ಟ ಆಗಿರುತ್ತೆ, ಕೇಳಿದ ಕಾಸು ಕೊಡೋಕ್ಕಾಗಲ್ಲ. ಎಂತಕ್ಕೆ ಅಂದರೆ ನಾನು ಲೇಬರ್ ಕೊಡಬೇಕು, ಹುಡುಗರಿಗೆ ದುಡ್ಡು ಕೊಡಬೇಕು, ಟ್ರಾನ್ಸ್ಪೋರ್ಟೇಷನ್ ಕೊಡಬೇಕು, ಹೂವು ತರಬೇಕು, ಹೊಲಿಬೇಕು, ನೈಟ್ 3 ಗಂಟೆ 4 ಗಂಟೆ ಅಂತ ಎದ್ದು ಹೋಗಿ ಕೆಲಸ ಮಾಡಬೇಕು. ಪ್ಲೀಸ್ ಅದೊಂದಕ್ಕೆ ರಿಕ್ವೆಸ್ಟ್ ಮಾಡ್ಕೋತೀನಿ, ಯಾರೇ ಈವೆಂಟ್ ಅವ್ರಿಗಾದ್ರೂ ಒಂದ್ಸತಿ ಈವೆಂಟ್ ಚೆನ್ನಾಗಿಲ್ಲ ಅಂದರೆ ಮಕ್ಕೊಡ್ದಂಗೆ ಹೇಳಿ, ಅದ್ರಲ್ಲಿ ದುಡ್ಡು ಹಿಡಿದ್ರೆ ಪರವಾಗಿಲ್ಲ. ಚೆನ್ನಾಗಿದ್ರು ಇಲ್ಲ ನೆಕ್ಸ್ಟ್ ಟೈಮ್ ಕೊಡ್ತೀನಿ ಹೋಗಿ ಆ ಥರ ಎಲ್ಲ ಹೇಳ್ಬೇಡಿ, ನಮಗೂ ಬೇಜಾರಾಗುತ್ತೆ.
ನೆಕ್ಸ್ಟ್ ಟೈಮು ನೀವು ಫೋನ್ ಮಾಡಿದ್ರು ನಾವು ಮಾಡಿಕೊಡ್ಬೇಕಾ, ಹೋದ ಸತಿನೇ ಕಾಸು ಕೊಟ್ಟಿಲ್ಲ ಆ ಥರ ಅನ್ಸ್ಬಾರ್ದು. ನನ್ನ ಕ್ಲೈಂಟು ನಂಬಿಕೆ ಕೊಟ್ಟು 20ನೇ ತಾರೀಕು ಆರ್ಡ್ರ್ ಕೊಟ್ಟರು, ಅವ್ರು ಇದುವರೆಗೂ ಒಂದು ಸತಿ ಫೋನ್ ಮಾಡಲ್ಲ, ಅಣ್ಣ ನಿಮ್ಮ ಮೇಲೆ ನಂಬಿಕೆ ಐತೆ ಅಣ್ಣ ಮಾಡ್ಕೊಡೋಣ ಆ ಥರನೂ ಫೋನ್ ಮಾಡಿದ್ದಾರೆ. ಅಮೌಂಟ್ ಕೊಟ್ಬಿಟ್ಟು ಸುಮ್ಮನಾಗಿದ್ದಾರೆ ಅವರು. ಏನಂದರೆ ನಮಗೂ ಒಂಥರ ಸ್ಯಾಟಿಸ್ಫೈಡ್. ಫಸ್ಟ್ ಅಮೌಂಟ್ ಕೊಟ್ಟಿದ್ದಾರೆ ಅವರು, ನಾನು ಬೇಡ ಮೇಡಮ್ ಅಂತ ಕೇಳಿದ್ರು. ನಾನು 100% ಹೇಳಲ್ಲ, 101% ಮಾತ್ರ ಈ ಥರ ಇದ್ದಾರೆ. Thank you. Video ನಾನು ಮನೆ ನೋಡಿರೋದು ಎಲ್ಲ ಕಂಟಿನ್ಯೂ ಮಾಡಿರ್ತೀನಿ, ಪ್ಲೀಸ್ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಏನಾದ್ರು ತಪ್ಪಿದರೆ ಕಮೆಂಟ್ ಹಾಕಿ. ಇವಾಗ ನೋಡ್ತಾರೆ ಮನೆ 3 BHK. ನಮಗೆ ತುಂಬ ಮನೆ ಇಷ್ಟ ಆಯಿತು. ಆದರೆ ನಮ್ಮಪ್ಪ ಹುಟ್ಟಾಗಿಂದನೂ ಆ ಬಾಗಿಲು ಹೋಗಂಗಿಲ್ಲ ಅಂದರು. ಇಂಟೀರಿಯರು ಎಲ್ಲ ಚೆನ್ನಾಗಿತ್ತು. ಪಾಪ ಇವರು ಫ್ರೆಂಡ್ಲಿಯಾಗಿ ಮಾತಾಡಿಸ್ತಾಯಿದ್ರು. ನಮ್ಮ ಸಬ್ಸ್ಕ್ರೈಬರ್ ಅಂತೆ ಮೇಡಮು. ನನಗೆ ಖುಷಿ ಈ ಥರ ಕರೆದ್ರು, ಎಲ್ಲ ತೋರಿಸಿದ್ರು. ಅವರು ಇನ್ನೇನು ದೊಡ್ಡ ಮನೆಗೆ ಹೋಗ್ತಾರೆ, ದೊಡ್ಡ ಫ್ಯಾಮಿಲಿ. ಆದ್ದರಿಂದ ನನಗೆ ತುಂಬ ಖುಷಿ ಆಯಿತು ಕರೆದು ಹಿಂಗೆಲ್ಲ ತೋರಿಸಿದ್ರಲ್ಲ. ಆದರೆ ನಮ್ಮ ಪರಿಸ್ಥಿತಿ ಹಿಂಗಾಗಿದೆ. ಆದರೆ ಮನೆಯೆಲ್ಲ ತುಂಬ ಚೆನ್ನಾಗೇ ಇದು ಮಾಡ್ಕೊಂಡಾರೆ. ಇದು ಫ್ಲ್ಯಾಟು. ನಮಗೆ ಅಂದರೆ ಕಮ್ಮಿಗೆ ಕೊಡ್ತೀನಿ ಅಂದರು ಪಾಪ ಅವರು. ಮನೆ ಬಾಗ್ಲೂ ಚೇಂಜ್ ಮಾಡಿಸ್ಕೊಡ್ತೀನಿ ಅಂದರು. ಬೇರೆಯವ್ರದ್ದು ಮನೆ ಒಡೆಸ್ಬಿಟ್ಟು ಬಾಗಿಲೆಲ್ಲ ಮಾಡಿಸ್ಕೊಂಡು ಹೋದರೆ ಚೆನ್ನಾಗಿರಲ್ಲ ಅಂತ ನಮ್ಮಪ್ಪ ಎಲ್ಲ ಬೈದರು. ಬೇಡ ಮೇಡಮ್ ಅಂದ್ಬಿಟ್ಟು ನಾನು ಅವ್ರು ಕೊಡ್ತಾರೆ ಅಂದ್ಬಿಟ್ಟು ಆಸೆ ಬಿದ್ದು ಕೇಳೋಕ್ಕೆ ಹೋಗ್ಬಾರ್ದು ಯಾರನ್ನೂ ಅಂತ ನಮ್ಮಪ್ಪ ನಮ್ಮಮ್ಮ ಹೇಳ್ಕೊಟ್ಟಿರೋದು. ಆದ್ದರಿಂದ ನನಗೆ ಕೇಳಬಾರ್ದು, ನಮ್ಮಪ್ಪಂಗೂ ಬೇಡ ಅಂದ್ಬಿಟ್ಟು ನಾವು ಇನ್ನೊಂದು ಮನೆ ನೋಡಿದ್ವಿ ಇಲ್ಲೇ ತುರಳ್ಳಿಲಿ. ಅದು ಏನಂದರೆ ತುಂಬ ಇಕ್ಕಟ್ಟು ಅನ್ನಿಸ್ತಾಯಿತ್ತು. ಏನಂದರೆ ಬರೀ 700 ಸ್ಕ್ವೇರ್ ಫೀಟ್ ಏನೋ ಇತ್ತು. ಅದಕ್ಕೆ ನಾವು ಚೆನ್ನಾಗಿತ್ತು ಮನೆ, ಇಂಟೀರಿಯರ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆದರೆ ಅಲ್ಲಿ ನನಗೆ ಎಲ್ಲೂ ಶಾಪ್ ಸಿಗಲಿಲ್ಲ. ಆದ್ದರಿಂದ ಹೊಸ ಮನೆ ನೋಡ್ಬೋದು. ಇದು ದೇವ್ರ ಮನೆ, ಅಲ್ಲೇ ಕಿಚನ್ನು, TV. ನಮಗೆ ಇಷ್ಟಿದ್ರೂ ಸಾಕಾಗಿತ್ತು. ಆದರೆ ನಮಗೆ ಲೀಸು ಚೂರು ಜಾಸ್ತಿ ಅನ್ನಿಸ್ತು. ಕೇಳಿದರೆ ಕಮ್ಮಿ ಕೊಟ್ಟಿರೋರು, ಆದರೆ ಅವರು ಹೊಸ ಮನೆ ಕಟ್ಟಿದ್ದಾರೆ. ನನಗೆ ರಿಟರ್ನ್ ಕಾಲ್ ಮಾಡೋಣ ಅಂದ್ಕೊಂಡೆ. ನಮ್ಮ ಅಪ್ಪಗೆ ತೋರಿಸ್ದೆ. ಏನಂದರೆ ಆ ಕಡೆ ತುಂಬ ನಮಗೆ ಅಂಗಡಿಗಳು ಸಿಗಲಿಲ್ಲ. 45,000 50,000 ಎಲ್ಲ ಹೇಳಿದ್ರು ರೆಂಟು.
ಆದರೂ ಅಷ್ಟೊಂದು ಯಾಕೆ ಬೇಡ ಅಂದ್ಬಿಟ್ಟು ವೀಡಿಯೋ ಮಾಡಿದ್ದೀನಿ. ಯಾರಿಗಾರ ಮನೆ ಇದ್ದರೆ ಪ್ಲೀಸ್, ಸೂರ್ಯನ ಬಾಗಿಲು ನಂದಿ ಬಾಗಿಲಿದ್ದರೆ ಪ್ಲೀಸ್ ಹೇಳಿ. ನಾನು ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರೋದಕ್ಕೆ ಪ್ಲೀಸ್ ಕಾಂಟ್ಯಾಕ್ಟ್ ಕಳಿಸ್ಕೊಡಿ. ಎಂತಕ್ಕೆ ನಾನು ಬ್ರೋಕರೇಜು ಎಲ್ಲ ನೋಡ್ತಾಯಿದ್ದೀನಿ. ನಾವು ಅಷ್ಟೊಂದು ಇವಾಗ ಖಾಲಿ ಮಾಡಿದ್ರು ಅಷ್ಟೊಂದು ಅಮೌಂಟ್ ಎಲ್ಲ ನಮ್ಮ ಹತ್ರ ಇದ್ದರೆ ನಾನು ಇದು ಮಾಡ್ತಿದ್ದೆ. ನಾನು ಲೋನೆಲ್ಲ ಅಪ್ರೂವಲ್ ಮಾಡಿಸ್ತಿದ್ದೀನಿ. ಇದ್ದಷ್ಟು ನನಗೆ ಇದ್ದರೆ ಕಳಿಸ್ಕೊಡಿ ಪ್ಲೀಸ್. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ.